ಕಾನೂನಲ್ಲಿರೋ ಅವಕಾಶಗಳನ್ನು ನಾವು ಉಪಯೋಗಿಸೋವರೆಗೂ ಸಾಕಷ್ಟು ಅವಕಾಶಗಳಿದ್ದಾವೆ. ಸೊ ಅದನ್ನೆಲ್ಲ ನಾವು ಒಂದು ಮಲ್ಟಿಪ್ರಾಂಗ್ಡ್ ಅಪ್ರೋಚ್ ಮಾಡ್ತೀವಿ. ಮತ್ತು ರೌಡಿ is A rowdy, ಅದರಲ್ಲಿ high profile rowdy, low profile rowdy, ಒಳ್ಳೆ ರೌಡಿ, ಕೆಟ್ಟ ರೌಡಿ ಯಾವುದೂ ಇಲ್ಲ. ಅವ್ನು ಒಳ್ಳೆಯವನಾಗಿದ್ದ ಅಂತಂದರೆ ರೌಡಿ ಶೀಟ್ ಕ್ಲೋಸ್ ಆಗುತ್ತೆ. ರೌಡಿ ಶೀಟ್ ಓಪನ್ ಮಾಡೋದು ನನಗೆ ಯಾರನ್ನೋ ಇಷ್ಟ ಇಲ್ಲ ಅಂದರೆ ಅವ್ನ ಮೇಲೆ ರೌಡಿ ಶೀಟ್ ಓಪನ್ ಮಾಡ್ತೀನಿ ಅನ್ನೋದಾಗಲ್ಲ. ರೌಡಿ ಶೀಟ್ ಓಪನ್ ಮಾಡೋದು ಒಂದು ಪ್ರಕ್ರಿಯೆ ಇರುತ್ತೆ, ಕ್ಲೋಸ್ ಮಾಡೋದು ಒಂದು ಪ್ರಕ್ರಿಯೆ ಇರುತ್ತೆ. ಅವ್ರನ್ನ ಯಾವ ರೀತಿ ನಡೆಸ್ಕೋಬೇಕು ಅನ್ನುವಂಥದ್ದು ಭಾಳ ಸ್ಪಷ್ಟವಾದ ಮಾರ್ಗಸೂಚಿ ಇದ್ದಾವೆ. ಸೊ ನಾನು ತಮ್ಮಗಳ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡುವಂಥದ್ದು, ಎಲ್ಲ ರೌಡಿಗಳಿಗೆ ಅವರ ಚಟುವಟಿಕೆ ಏನಿದೆ ಅದ್ರ ಬೇಸಿಸ್ ಮೇಲೆ proportionate legal action will be ಇನೋಶ್ initiated.
ರಾಜಕೀಯ ಹಸ್ತಕ್ಷೇಪ.
ಹ್ಞೂ ರಾಜಕೀಯ
ಇತ್ತೀಚಿನ ದಿನಗಳಲ್ಲಿ ರೌಡಿಗಳ ಮೇಲೆ ಪೊಲೀಸ್ ಆಕ್ಷನ್ ತಗೊಂಡು ರಾಜಕೀಯ ಹಸ್ತಕ್ಷೇಪ ಅತಿ ಆಗ್ತದೆ ಸರ್.
ಈಗ ನೋಡಿ ಸರ್, ನಾನು ಈ ಹಿಂದೆ ಗುಲ್ಬರ್ಗದಲ್ಲಿ ಕೆಲಸ ಮಾಡಿದ್ದೀನಿ ಮೂರು ವರ್ಷ ಎಸ್ ಪಿ ಆಗಿ. ಬೆಂಗಳೂರು ಸಿಟಿಯಲ್ಲಿ ಸುಮಾರು ಎರಡು ವರ್ಷ ಡಿ ಸಿ ಪಿ ಆಗಿ ಕೆಲಸ ಮಾಡಿದ್ದೀನಿ. ಮಂಗಳೂರು ಸಿಟಿಲಿ ಎರಡೂವರೆ ವರ್ಷಗಳ ಕಾಲ ನಾನು ಕೆಲಸ ಮಾಡಿದ್ದೀನಿ. ಯಾರೇ ಇರ್ಬೋದು, ಚುನಾಯಿತ ಪ್ರತಿನಿಧಿಗಳಿರ್ಬೋದು ಅಥವಾ ಅಧಿಕಾರಿ ಸಿಬ್ಬಂದಿಗಳಿರ್ಬೋದು, ಎಲ್ಲರೂ ನಿರೀಕ್ಷೆ ಮಾಡುವಂಥದ್ದು ಸಾರ್ವಜನಿಕರಿಗೆ ನೆಮ್ಮದಿ ಇರಬೇಕು ಅನ್ನುವಂಥದ್ದು. ಸೊ ಆ ಮಧ್ಯದಲ್ಲಿ ಯಾವುದೇ ಒತ್ತಡ ಆಗ್ತಂಥ ಸಂದರ್ಭದಲ್ಲಿ ನಮಗೆ ಒತ್ತಡ ಹಾಕೋ ಕೆಲಸ ಯಾರಾದರೂ ಮಾಡ್ಬೋದೇ ಹೊರತು ಹಿಂಗೆ ಮಾಡಿ ಅಂತ ಡಿಕ್ಟೇಟ್ ಮಾಡೋಕ್ಕಾಗಲ್ಲ. ಕಾನೂನಾತ್ಮಕ ಸಲಹೆಗಳಿದ್ದಾಗ, ಕಾನೂನಾತ್ಮಕ ಸಜೆಷನ್ಸ್ ಇದ್ದಾಗ ಖಂಡಿತ ನಾವು ತಗೋತೀವಿ. ಯಾರಿಂದ ಅದು ಸಾರ್ವಜನಿಕರಿರ್ಬೋದು, ಒಂದು ಸ್ಟೂಡೆಂಟಿಂದ ಬಂದು ಒಂದು ಪಾಸಿಟಿವ್ ಇನ್ಪುಟ್ ಕೊಟ್ಟರು ನಾವು ತೊಗೊಳ್ಲಿಕ್ಕೆ ಮುಕ್ತರಾಗಿದ್ದೇವೆ. ಆದರೆ ಸಾರ್ವಜನಿಕ ಶಾಂತಿ ನೆಮ್ಮದಿಯನ್ನು ಹಾಳು ಮಾಡೋರ ಪರ ಯಾರೇ ನಮಗೆ ಒತ್ತಡ ತಂದರೂ ಅದಕ್ಕೆ ನಾವು ಮಣಿಲಿಕ್ಕೆ ಸಿದ್ಧರಿಲ್ಲ ಅನ್ನುವಂಥ ಭಾಳ ಸ್ಪಷ್ಟ ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ.